ಆತ್ಮೀಯರೇ ನಮಸ್ಕಾರ. ದಿಗ್ಬಂಧನದ ಈ ಸಮಯದಲ್ಲಿ ಸ್ವರಚಿತ ಕವನ ವಾಚನ ಸರಪಳಿಯನ್ನು ಮಾಡೋಣವೆಂದು ಶ್ರೀ ಬಿ ಎಸ್ ರವೀಂದ್ರರವರು ಮೊದಲಿಗೆ ತಮ್ಮ ಕವನ ನೀರ್ಗುಳ್ಳೆ ರಾಜ ಮಿಸ್ಟರ್ ಡ್ರ್ಯಾಗನ್ ಮಂಡಿಸಿ ಸರಪಳಿಯನ್ನು ನನಗೆ ಮುನ್ನಾಯಿಸಿದ್ದಾರೆ. ಈಗ ನಾನು ಹುವಾ ಶ್ರೀಪ್ರಕಾಶ್ ನನ್ನ ಸ್ವರಚಿತ ಕವನ ತಾದಾತ್ಮ್ಯವನ್ನು ಈಗ ಮಂಡಿಸ್ತಾ ಇದ್ದೇನೆ. ಕವನದ ಹೆಸರು ತಾದಾತ್ಮ್ಯ. ಹಂಬಲ ಸಹಜ ಲೌಕಿಕದ ಭೋಗಕ್ಕೆ, ತಳಮಳ ಸಹಜ ಮನದ ತುಡಿತಕ್ಕೆ. ಹಂಬಲ ಸಹಜ ಲೌಕಿಕದ ಭೋಗಕ್ಕೆ, ತಳಮಳ ಸಹಜ ಮನದ ತುಡಿತಕ್ಕೆ. ಏನುಂಟು ಏನಿಲ್ಲ ನಗುವ ಕಂಗಳ ತುಂಬ ಹಿಡಿದಿಟ್ಟ ಕಣ್ಣೀರು. ಏನುಂಟು ಏನಿಲ್ಲ ನಗುವ ಕಂಗಳ ತುಂಬ ಹಿಡಿದಿಟ್ಟ ಕಣ್ಣೀರು. ನಕ್ಕ ನಗೆ ನಕ್ಷತ್ರ ಲೋಕ, ನೆಲ ನೀರು ವನಸಿರಿ, ಹೆಣೆದ ಬೆರಳುಗಳಲ್ಲಿ ಪ್ರೀತಿಯ ಸುಕೋಮಲ ಹರಿದಾಟ. ನಕ್ಕನಗೆ ನಕ್ಷತ್ರ ಲೋಕ, ನೆಲ ನೀರು ವನಸಿರಿ, ಹೆಣೆದ ಬೆರಳುಗಳಲ್ಲಿ ಪ್ರೀತಿಯ ಸುಕೋಮಲ ಹರಿದಾಟ. ನಸು ನಸು ಬೆಳಕಲ್ಲಿ ಸ್ಪರ್ಶ ಮೈಮರೆಸಿ, ನೆಲ ಆಕಾಶದ ಪೆಟ್ಟಿಗೆಯೊಳಗೆ ಕೂಡಿಟ್ಟ ಅಣುವಂತೆ ಪಂಚಭೂತಗಳ ಸ್ಫುರಣೆಯಲ್ಲಿ ಅನೇಕ ಏಕವಾಗುವುದು. ನಸು ನಸು ಬೆಳಕಲ್ಲಿ ಸ್ಪರ್ಶ ಮೈಮರೆಸಿ, ನೆಲ ಆಕಾಶದ ಪೆಟ್ಟಿಗೆಯೊಳಗೆ ಕೂಡಿಟ್ಟ ಅಣುವಂತೆ ಪಂಚಭೂತಗಳ ಸ್ಫುರಣೆಯಲ್ಲಿ ಅನೇಕ ಏಕವಾಗುವುದು. ಇಬ್ಬರೊಂದಾಗಿ ಏನೂ ಕಾಣದಾಗಿನ ಮೈಮನ ಮರೆತ ಆ ಸ್ಥಿತಿಯಲ್ಲಿ ಯಾರೂ ಉಳಿಯಲಿಲ್ಲ ಭಗವದ್ಗೀತೆ. ಆದರೂ ಸುಖ ದುಃಖವೇ ಇರದ ಸಿದ್ಧಿ ದೊರಕಿತ್ತು ತಾದಾತ್ಮ್ಯದಲ್ಲಿ. ಇಬ್ಬರೊಂದಾಗಿ ಏನೂ ಕಾಣದಾಗಿನ ಮೈ ಮರೆತ ಆ ಸ್ಥಿತಿಯಲ್ಲಿ ಯಾರೂ ಉಳಿಯಲಿಲ್ಲ ಭಗವದ್ಗೀತೆ. ಆದರೂ ಸುಖ ದುಃಖವೇ ಇರದ ಸಿದ್ಧಿ ದೊರಕಿತ್ತು ತಾದಾತ್ಮ್ಯದಲ್ಲಿ. ಈ.